ಕನ್ಯಾ ವರಯತೆ ರೂಪಂ ಮಾತಾ ವಿತ್ತಂ ಪಿತಾ ಶ್ರುತಂ ಬಾಂಧವಾ ಕುಲಮಿಚ್ಛಂತಿ ಮಿಷ್ಟಾನ್ನಮಿತರೇ ಜನಾಃ. ಮದುವೆಯಾಗಬೇಕಾದ ಹುಡುಗಿ ವರನ ರೂಪವನ್ನು ನೋಡುತ್ತಾಳೆ. ತಾಯಿ ಹುಡುಗನ ಸಂಪಾದನೆಯನ್ನು, ತಂದೆ ವಿದ್ಯೆಯನ್ನು, ಬಂಧುಗಳು ಕುಲವನ್ನು ನೋಡುತ್ತಾರೆ. ಮತ್ತು ಉಳಿದವರು ರುಚಿಯಾದ ಊಟವನ್ನು ಮಾತ್ರ ಬಯಸುತ್ತಾರೆ. ಮದುವೆ ಆಗಬೇಕಾದ್ರೆ ಯಾರು ಏನನ್ನು ನೋಡಬೇಕು ಅಥವಾ ನೋಡುತ್ತಾರೆ ಅನ್ನೋದನ್ನು ಸೂಚಿಸುತ್ತೆ ಈ ಸುಭಾಷಿತ. ಹುಡುಗಿಗೆ ರೂಪ ಮುಖ್ಯವಾದರೆ ತಾಯಿಗೆ ಹುಡುಗನ ಸಂಪಾದನೆ, ಆಸ್ತಿ ಇವುಗಳು ಮುಖ್ಯವಾಗುತ್ತವೆ. ತಂದೆ ಹುಡುಗನಿಗೆ ವಿದ್ಯೆ ಎಷ್ಟಿದೆ ಅಂತ ನೋಡ್ತಾನೆ. ಯಾಕೆಂದರೆ ವಿದ್ಯೆ ಇದ್ದರೆ ಸಂಪಾದನೆ ಸುಖ ಅನ್ನೋದು ತಂದೆಯ ಅಭಿಪ್ರಾಯ. ಬಂಧು ಬಾಂಧವರು ಹುಡುಗನ ಮನೆತನವನ್ನು ನೋಡ್ತಾರೆ. ಬಾಕಿ ಉಳಿದವರೆಲ್ಲ ಮದುವೆಯ ದಿನ ಸಿಗುವ ಊಟವನ್ನು ಮಾತ್ರ ನೋಡ್ತಾರೆ. ತಮ್ಮ ತಮ್ಮ ಸ್ಥಾನಕ್ಕೆ ತಕ್ಕಂತೆ ಒಬ್ಬೊಬ್ಬರಿಗೆ ಒಂದೊಂದು ಮುಖ್ಯವಾಗುತ್ತದೆ.